ಒಂದ್ ಮೀನಿತ್ತ ಹೊಡ್ದ ಏರಿ ಏರಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ಸ್ವಾಗತ. ಇವತ್ತೇ ಅಂತ ಅಂದರೆ ಮರಣ ಬಲು ಬಿಡು ವಿಡಿಯೋ ಮಾಡ್ತಿದ್ದೆ. ಅಂದರೆ ಈಗ ಸೀಸನ್ ಅಂದರೆ ಯಾವ ಥರ ಅಂದರೆ ದೋಣಿ ಎಲ್ಲ ಎಂಡ್ ಅಪ್ಪು ಹೋತಿಲ್ಲ ಅಲ್ಲ ಈಗ ಟೈಮಲ್ಲಿ ತುಪ್ಪನ ಆಯ್ತು ಕಣೆ. ಈ ಥರ ಕೊಡ್ಲಿದ್ದಳಿಗೆಲ್ಲ ಬಲಿ ಬಿಡುದು, ದೋಣಿಗೆಲ್ಲ ಹೋತಿಲ್ಲ. ಅಯ್ಯೋ ಇವ್ ಬೀಳ್ತಿದ್ದೆ ಗಡ ಹಗುರ ಕಣ್ಕೊಂಡೋಗ. ಇಲ್ಲೊಂದು ಗಂಡು ಬೀಳ್ತಿತ್ತು ಈಗ ಅಲ್ಲಿ ಬ್ಯಾಲಿ ಗಿಡೋತಿಗೆ. ಆ ಬಲಿ ಹ್ಯಾಂಗ್ ಬಿಡ್ತ್ರ, ಬಿಟ್ಟು ಹ್ಯಾಂಗ್ ಎಳ್ಕಂತ್ರಿ ಎಲ್ಲ ತೋರ್ಸ್ಪ ನಿಮಗೆ. ಈಗ ಆ ಬಲಿ ತಪ್ಸ್ತಿದ್ರು ಕಾಣಿಲ್ಲ, ತಪ್ಸಿ ಯಾರನ್ನ ಬಿಡ್ತ್ರ ಅಂತ ಇಲ್ಲೇ ಇದ್ರು ಕಾಣಿ. ಆಗ ಆಲ್ರೆಡಿ ಬಿಟ್ಟಿರಂಬ. ಆಗ ಬಿಟ್ಟಳಕ್ಕೆ ಒಂದು ಕೆಮ್ಮೆರಿ ಒಂದು ಎಂತ ಸಣ್ಣ ಮೀನೆಲ್ಲ ಎಂತ ಇದ್ದಿತ್ತು ಕಾಂಬ. ಈಗ ಬಿಟ್ಟದ ಬಲಿಗೆ ಎಂತ ಸಿಗುತ್ತೆ ಹೇಳಿ ಕಾಂಬ. ಅಂದರೆ ಡೈರೆಕ್ಟ್ ಬಲಿ ಅಳು ವಿಡಿಯೋ ಹಾಕ್ತೆ, ಮತ್ತು ಅದ್ರ ಮಧ್ಯೆಲ್ಲ ಬಲಿ ಇದು ಮಾಡೋದೆಲ್ಲ ನಿಲ್ಸ್ಕೊಂಡಿರೋದೆಲ್ಲ ವೀಡಿಯೋ ಮಾಡಿದಾಗ ನಮ್ಗಾದಿಲ್ಲ. ಅಂದರೆ ಒಂದು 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 ತಾಸು ನೀರಿಗೆ ಇಡ್ತೀರೇನು, ಒಂದು ತಾಸು 2 ತಾಸು ಇಡ್ತೀರೇನು ಹಬ್ಬ ಅಂದರೆ ಕಾಂಬ ಎಂತ ಸಿಕ್ಕುತ್ತಾನೆ ಹೇಳಿ. ಫೈನಲಿ ಬಲಿ ಎಲ್ಲ ರೆಡಿ ಮಾಡ್ರ, ತಪ್ಪಿಸಿ ಸುಮಾರು ಜಿಡ್ಕಲ ಆಯ್ತಿತ್ತು. ಇವ್ರು ಯಾರಂದ್ರೆ ಕಂಡಿರ ನೀವು, ಇವರು ಬೀಸ್ ಬಲಿ ಬೀಸ್ತಾರಲ್ಲ ಅಣ್ಣ ಪಣ್ಣದ ಹೇಳಿ.
ಈಗ ನೀವು ಇದ್ರಿ ಅಂಬಡ ಏಯ್ ರಾತ್ರಿ ಕೆಲ್ಸಕ್ಕೆ
ಕಣಿ ಈಗ ಅನ್ಕಣಿ ನಿದ್ರೆ ಮಾಡ್ತೆ ಕಣಿ. ಇದು ನಮ್ಮೂರು ಫೇಮಸ್ ಡಾಗಿ ಅಂದ್ರೆ ಇದೆ ರಾಜು ಅಂತ ಹೇಳಿ ಹೆಸರು. ಈಗ ನೋಡಿ ಬಲಿ ಬಿಡ್ಲಿಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಅಣ್ಣ ಬಾಯ್. ಬಂಡಗಡ. ಪ್ಯಾಂಟ್ ಅಂಕೆಲ್ಲ ಹಾಕಿ ಹೋದಿಲ್ಲ, ಎಂತಕ್ಕಂದ್ರೆ ನೀರು ಎಳೀತದೆ. ರೋಪ್ ಟೈಟ್ ಹಿಡ್ಕೊಂಡಿರ್ ಗಾಡಿ. ಹೋಗ್ಬೇಡ ಅಲ್ಲಿ ಒಂಡ ಗುಂಡಿಗಳ. ಮತ್ತೆ ಯಾರಿಗ ಗೊತ್ತಾ, ವೆಯ್ಟ್ ಮಾಡ್ಕೊ. ಇದು ಫೈನಲಿ ಬಲಿ ಬಿಟ್ರು. ಅದು ಬಪ್ಕಾತಿಲ್ಲ, ನೀರು ಎಳ್ಕೊಂಡು ಹೋಯ್ತಂದ್ರೆ ಸರಸರ ಹೊತ್ತೇನು ಗಾಣಿ. ಬಾಲಿ ಎಲ್ಲ ಅಲ್ಲಿ ಹೋಯ್ ಐತಿ ಗಾಣಿ. ಆಚೆ ಮುಂದೆ ಫ್ಲೋಟ್ ತೋರುತ್ತಲ್ಲ, ಅದಕ್ಕೆ ಎಷ್ಟು ಬಿಟ್ಟದಷ್ಟೇ ಹೋಯ್ ಐತಿ.
ಬಾಲಿ ಓನರ್ ಯಾರ? ಬಾಲಿ ಓನರ್ ಯಾರ?
ಓನರ್ ಇವ್ರ.
ಬಾಲಿ ಓನರ್ ಹಣಪಣ.
ಓನರ್ ಹೆಸರು ಹೇಳ.
ಯಾವ ಮೀನು ಕಿರಣ, ಯಾವ ಮೀನು ಸಿಗುತ್ತೆ ಹೇಳ?
ಕೆಂಬೇರಿ, ಕೆಂಬೇರಿ.
ಕೆಂಬೇರಿ. ಇಷ್ಟಪ್ಪ ಜನ ಇದ್ರ ಗಾಡಿ ಆಗಲೇ ಬಿಟ್ಟು ಕಟ್ಟಕ್ಕಿಟ್ಟಿದ್ರು. ನಾ ಈಗಷ್ಟೇ ಬಂದಿದ್ದೆ ಕೆಲ್ಸಕ್ಕೆ ಹೋಗಿ. ಹಾ, ಎಂತ? ಇವ್ರ ಬಾಲಿ ಹೇಳಿದ್ರೆ ಮೀನ್ ಸಿಕ್ಕತ್ತ? ಇವ್ರು ಹೇಳಿದ್ರೆ. ಅಯ್ಯೋ ಅಣ್ಣ.
ಯಾಕೆ ಯಾಕೆ ಯಾಕೆ? ಅಂಬನಿ ಅಂಬನಿ. ಹಾ, ಇಲ್ಲ.
ಕೂಗ್ಬೇಡ ಅಂತಾರಲ್ಲ, ಏ ಸಾವುಕಾರ, ಕೂಗ್ಬೇಡ ಅಂತಾರ.
ಸರಿ ಬೇಡ.
ಒಂದ್ ಜಾರಿತ್ತು ಕೂಡ.
ಮೀನುಗಾರರು
ಸೈಡಿಗೆ ಹೋಗಬೇಡಿ.
ಅಲೆಗಳ ಅಬ್ಬರ. ಒಂದ್ ಮೀನು, ಒಂದ್ ಮೀನು, ಒಂದ್ ಮೀನು. ಹಾ, ಹವಾಯ್ತು ಹವಾಯ್ತು.
ಇಲ್ಲಿ ಮ್ಯಾನ್ ಹೇಳ್ದಕ್ಕೆ ಅವನ.
ಒಂದು.
ಒಂದ್ ಮೀನ್ ಇತ್ತ. ಆ ಹೊಡೆದ. ಏರಿ ಏರಿ. ಸಾವುಕಾರ ರೇ, ಬಾಲಿ ಸಾವುಕಾರ, ನೆಕ್ ತೋರ್ಸಕ್ ಮೀನ. ಹ? ನೆಕ್ ತೋರ್ಸ.
ಎಲ್ಲೆಲ್ಲೇನೆಲ್ಲ ಫೋನ್ ಮಾಡ್ತಾನೆ.
ಗಾಡಿ ಒಂದು ಏರಿ ಸಿಕ್ಕಿತ್ ಗಾಡಿ. ಒಂದೇರಿ ಇಷ್ಟಸಿ ಜನ.
ಬಲಿ ಬಿಟ್ಬಿಟ್ಟು ಮುಗಿಸ್ಬೇಕು.
ಓ, ಗೋರ್ಕೆಲ್ಲ ಹೊಡ್ತೀವಿ ಮಾರ್ರೆ.
ನಾ ಹೇಳಲ್ಲ ಕಡೆ, ನೀ ಬಾಲಿ ಎಳೆದ್ರೆ ಮೀನ್ ಇತ್ತಲ್ಲ ಮೋನ.
ಸಾಯಂಕಾಲ ಕೊಟ್ಟಿಲ್ಲ.
ನೀ ಬಾಲಿ ಎಳೆದ್ರೆ ಮೀನ್ ಸಿಕ್ಕುದೇ ಕೂಡ.
ನೀನು ಬರ್ಬೇಡ, ನಾನು ಹೇಳಾಯ್ತು. ಸರಿ, ಫೋನ್ ಮಾಡ್ತೀನಿ.
ನಾನು ಅದೇ ಮೀನನ್ನು ಮಾಡಿದೆ, ಆ ಬಲಿ ಬಂದದ್ದು ಕಂಡ. ಇದು ಕಡೆಗೆ ಈಗ ಹಾಯಿದಷ್ಟೇ ಕಡೆ. ಬಿಡಿ.
ಅದ್ರೊಳಗಿತ್ತಲ್ಲ ಅಣ್ಣ.
ನೀವೇನು ತಪ್ಸೆ ಅವ್ರೆ ತಪ್ಸಿ ಕೊಡೋದಾ?
ಅಣ್ಣ ಅಣ್ಣ, ಈಗ ಬಿಡುತ್ತೆ.
ಒಳಗಿತ್ತು, ಒಳಗಿತ್ತು, ಬಲಿ ಒಳಗಿತ್ತ.
ಗೀಚ್ ಗೀಚ್ ಇಲ್ಕಂಡು ಇಲ್ಕಂಡು
ಅದ್ರಾಗೆ ಇತ್ತು ಕಿರಣ ಅಣ್ಣ. ಅಲ್ಲಿ ಇಲ್ಲಿ.
ಇಲ್ಲ.
ಮೀನಲ್ಲಿತ್ತು ಈಗ ಫೈನಲಿ. ಈಗ ಮತ್ತೆ ಬಲಿ ಬಿಟ್ರೇನು ಕಾಣಿ, ಬಲಿ ತಪ್ಪಿಸಿದ್ರಿ ಕಾಣಿ. ಇಲ್ಲಿ ನಂಬದೆ ಅಂತಂದ್ರೆ ಹೆಲ್ಪಿಂಗ್ ನೇಚರ್ ಮಾತ್ರ ಸಗತ್ತಿಲ್ಲ. ಯಾರು ಒಬ್ರು ಬಲಿ ಬಿಟ್ರೆ ಅಂದ್ರೆ ಈಗಂತ ಕೆಲಸ ಇರುದಿಲ್ಲಲ್ಲ, ಅದಕ್ಕೆ ಬಂದು ಹೆಲ್ಪ್ ಮಾಡಿ ಕೊಡ್ತಾರೆ. ಎಲ್ಲರೂ ಮಾಡೋದಿಲ್ಲ, ಕೆಲವರು ಮಾತ್ರ, ಒಳ್ಳೆ ಮನುಷ್ಯರು ಮಾತ್ರ. ಬೆಳಿಗ್ಗೆ ಒಂದು ಕೆಂಬೇರಿ ಸಿಕ್ಕಿತ್ತು ನಿಮಗೆ, ಮಾರಿ ಮಜಾ ಆಗತ್ತೆ. ಗೊತ್ತಿಲ್ಲ ಎಂತ ಮಾಡ್ರೆ ಅಂತ ಹೇಳಿ. ನಾ ಇಲ್ಲ, ನಾ ಈಗ ಬಂದೆ. ಮತ್ತು ಒಂದು ಬೇರೆ ಮೀನು ಸಿಕ್ಕಿದೆ, ನೀವು ಕಂಡ್ರಲ್ಲ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮೊದಲ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.